ಸ್ವಾಗತ, ಸುಸ್ವಾಗತ. ಈ ಮಹೇಂದ್ರನ ಮನ ಮಾತ್ರ ಮದುವೆ ಮಂಟಪದಲ್ಲಿದ್ದರು, ಮನಸ್ಸು ಮಾತ್ರ ಮೀನಾಕ್ಷಿಯ ಯೌವನದ ಅಂಚಿನಲ್ಲಿ ಓಡಾಡುತ್ತಿತ್ತು. ಮುದ್ದು ಅಶೋಕನ ಮಡದಿಯಾದ ಮೀನಾಕ್ಷಿಯ ಮುಖ ನೋಡಬೇಕೆಂಬ ಹಂಬಲ ಮನೆ ಮಾಡಿತು ನನ್ನ ಹೃದಯ ಮಂದಿರದಲ್ಲಿ. ಸಂಚಿನಿಂದ ತುಂಬಿದ ಸಭೆಯಲ್ಲಿ ಚಿನ್ನದ ಸರ ನೀಡಲು ಚಿಂತೆ ಇಲ್ಲ. ಅಶೋಕನ ಮಡದಿಯನ್ನು ಹೊಂಚು ಹಾಕಲು ಹಾದಿ ಮಾಡಿಕೊಟ್ಟಿತು ನನ್ನ ತಂತ್ರ. ಏನಂತ ಬಣ್ಣಿಸಲಿ ಅವಳ ಸೌಂದರ್ಯ! ಒಮ್ಮೆ ನೋಡಿದರೆ ಮತ್ತೊಮ್ಮೆ ನನ್ನ ಒಳಗಿನ ಮನಸ್ಸು, ಏ ಮಹೇಂದ್ರ ನೋಡು ನೋಡು, ಬರ್ತಿದ್ದಾಳೆ ನೋಡು, ಆ ವೈಯಾರ್ಗಿತಿ ನೋಡು, ಅವಳ ಸ್ಟೈಲ್ ನೋಡು, ಆ ಮೈಮಾಟ ನೋಡು, ನಡಿಗೆ ನೋಡು. ಸುರ ಸುಂದರಿಯರಾದ ರಂಭೆ, ಊರ್ವಶಿ, ಮೇನಕೆ ಇವಳ ಮುಂದೆ ಎಲ್ಲ ಬದಿ ನಿಲ್ಲಬೇಕು. ಅಂಬರದ ಕೆಂಬಣ್ಣದಲ್ಲಿ ರವಿ ಮೂಡಿ ಉದ್ಭವಿಸಿದಂತೆ ಹುಟ್ಟಿ ಬಂದ ಮೀನಾಕ್ಷಿಯ ಚೆಲುವು ನಿಜಕ್ಕೂ ಬೇಲೂರು ಶಿಲ್ಪೆಯಂತೆ ಸೃಷ್ಟಿಸಿದ್ದಾನೆ ಆ ಬ್ರಹ್ಮ. ಬಲು ಬುದ್ಧಿಯಿಂದ ದಕ್ಕಿಸಿಕೊಳ್ಳಬೇಕು ಈ ಹಕ್ಕಿಯನ್ನ. ಒಂದ್ ವೇಳೆ ದಕ್ಕದೆ ಹೋದರೆ ಅವಳ ಸಂಸ್ಕೃತ ಸಂವಾದ ಮಾಡಲು ಹೇಸುವುದಿಲ್ಲ ಈ ಮಹೇಂದ್ರ. ಮಹೇಂದ್ರ, ಏನು ಮಹೇಂದ್ರ?